ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ram Praveen, Janata Ayurveda Hassan. ಓಂ ನಮೋ ಧನ್ವಂತರಿ ಮಾದ್ರಿಯಂ ಸುರಾಸುರಿ ವಂದಿರ ಪಾದಪದ್ಮಂ ಲೋಕೆ ಜರಾರೂಪಿ ಮೃತ್ಯುನಾಶಂ ದಾತಾನಮಿಷಂ ವಿದೌಷಧೀನಾ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತರ ವಂದಿಪೇಶಾಯಕಂ ಸರ್ವೇ ಜನಾ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಂ, ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಇವತ್ತಿನ ವಿಷಯ ಮಲಬದ್ಧತೆಗೆ ಮನೆಮದ್ದು. ಅಂದರೆ ಕಾನ್ಸ್ಟಿಪೇಷನ್ ಇದ್ದ ಸಂದರ್ಭದಲ್ಲಿ ಊಟ ತಿಂಡಿ ಆಹಾರ ಜೀರ್ಣ ಆಗದಲೇ ಬೆಳಗ್ಗೆ ಮೋಷನ್ಗೆ ಹೋಗಬೇಕಾದ್ರೆ ತೊಂದರೆ ಇದ್ದ ಸಂದರ್ಭದಲ್ಲಿ ಯಾವ ರೀತಿ ಮನೆಮದ್ದು ಔಷಧಿನ ಮಾಡ್ಕೋಬೋದು ಅಂತ ತಿಳಿಸ್ಕೊಡ್ತೀನಿ. ಪ್ರಮುಖವಾಗಿ ಒಂದು ಲೋಟ ಬಿಸಿ ನೀರು, ಅಂದರೆ ಉಗುರು ಬೆಚ್ಚಿ ನೀರು ತಗೋಂತಹ ಒಂದು ಲೋಟ ನೀರು ತಗೊಂಡು ಅದಕ್ಕೆ ಒಂದು ಚಮಚ ಹಸುವಿನ ತುಪ್ಪ ಹಾಕಿ ಅರ್ಧ ಚಮಚ ಉಪ್ಪನ್ನು ಹಾಕ್ಬಿಟ್ಟು ಸರಿಯಾಗಿ ಒಂದು ಕದರ್ಬಿಟ್ಟು ಊಟ ಆದ ನಂತರ ಕೆಲವು ಸಮಯದ ನಂತರ ಪ್ರತಿದಿನ ಸೇವನೆ ಮಾಡೋದ್ರಿಂದ ಮಲಬದ್ಧತೆ ನಿವಾರಣೆಯಾಗಿ ಈ ಒಂದು ಹೊಟ್ಟೆ ಉಬ್ಬರ, ಅಜೀರ್ಣ ಆಗೋದು ಎಲ್ಲ ಒಂದು ಸಮಸ್ಯೆಗಳು ನಿವಾರಣೆಯಾಗುತ್ತದೆ. ಈ ತುಪ್ಪದಲ್ಲಿ ತಿಂದ ಆಹಾರ ಯಾವ ರೀತಿ ಜೀರ್ಣ ಆಗಿರೋದಿಲ್ವೋ ಅದನ್ನು ಜರುಗಿಸಿ ಜೀರ್ಣ ಮಾಡುವಂಥ ಒಂದು ಸಾಮರ್ಥ್ಯ ತುಪ್ಪದಲ್ಲಿದೆ. ಹಾಗೂ ಉಪ್ಪಿನಲ್ಲಿ ಮೈಕ್ರೋಬಿಯಲ್ ಆಗಿ ಕೆಲಸ ಮಾಡ್ತದೆ. ಅಂತಂದರೆ ಆ್ಯಂಟಿ ಮೈಕ್ರೋಬ್ ಅಂತಂದರೆ ಈ ಒಂದು ಯಾವುದೇ ಒಂದು ಕಲ್ಮಶಗಳು ದೇಹದಲ್ಲಿ ಇರ್ದಂಗೆ ನೋಡಿಕೊಂಡು ಅದನ್ನು ಕ್ಲಿಯರ್ ಮಾಡಿ ಮೋಷನ್ನ ಸರಾಗವಾಗಿ ಮಾಡ್ತದೆ. ಹಾಗಾಗಿ ಇವತ್ತಿನ ಈ ಸಂಚಿಕೆಯಲ್ಲಿ ಮಲಬದ್ಧತೆ ನಿವಾರಣೆಗೆ ಒಂದು ಸಿಂಪಲ್ ಆಗಿರ್ತಕ್ಕಂಥ ಒಂದು ಮನೆಮದ್ದನ್ನು ಹೇಳಿದ್ದೀನಿ. ಯಾರೇ ಆದರೂ ಯಾವುದೇ ರೀತಿ ಮಲಬದ್ಧತೆಯ ತೊಂದರೆಯಿಂದ ಬಳಲ್ತಾ ಇದ್ದರೆ ಈ ಒಂದು ಮನೆಮದ್ದನ್ನು ಪ್ರತಿದಿನ ಮಾಡೋದ್ರಿಂದ ಮಲಬದ್ಧತೆ ನಿವಾರಣೆಯಾಗಿ ಆರೋಗ್ಯವನ್ನು ಕಾಪಾಡ್ಕೋಬೋದು ಅಂತ ಹೇಳಿ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.